ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ರಾಜಸ್ಥಾನ ಯಾಕೋ ಬಿಟ್ಟೋಗೋದಕ್ಕಾಗ್ತಾ ಇಲ್ಲ. ರಾಜಸ್ಥಾನಲ್ಲಿ ಇದ್ದೀನಿ ಇವಾಗ ಸದ್ಯಕ್ಕೆ. ಇವತ್ತು ರಾಜಸ್ಥಾನ್ ಬಾರ್ಡರ್ನ ಕ್ರಾಸ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿಂದ ಒಂದು 40 ಕಿಲೋಮೀಟರ್ ಮುಂದೆ ಹೋದರೆ ಉತ್ತರ ಪ್ರದೇಶ್ ಬಾರ್ಡರ್ ಸಿಗುತ್ತೆ. ಸೊ ರಾಜಸ್ಥಾನ್ ಇವಾಗ ಡೀಗ್ ಅನ್ನೋ ಒಂದು ಡಿಸ್ಟಿಕಲ್ಲಿ ಇದ್ದೀನಿ. ಈ ಡೀಗ್ ಡಿಸ್ಟಿಕಲ್ಲಿ ಒಂದು ಪ್ಯಾಲೇಸ್ ಇದೆ. ಪ್ಯಾಲೇಸ್ನ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಇವತ್ತು ಇಲ್ಲೇ ಪೆಟ್ರೋಲ್ ಪಂಪಲ್ಲಿ ಸ್ಟೇ ಮಾಡಿದೆ. ಸೊ ಇವಾಗ ಪ್ಯಾಲೇಸ್ ಹತ್ರ ಹೋಗೋಣ. ಪ್ಯಾಲೇಸ್ 9 ಗಂಟೆಗೆ ಓಪನ್ ಅಂತೆ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಹೊರಡೋದು. ಇಲ್ಲಿಂದ ಒಂದು 200 ಮೀಟ್ರ್ ಇದೆ ಅಷ್ಟೇ ಅದು ಪ್ಯಾಲೇಸು. ಸೊ ಇವಾಗ ಹೊರಡೋಣ ಬನ್ನಿ. ಅದು ನಿನ್ನೆ ದಿನ ಹೋಗಿದ್ದೆ ಅಲ್ಲಿಗೆ, ತುಂಬಾ ಚೆನ್ನಾಗಿತ್ತು. ಸೊ ವೀಡಿಯೋ ಮಾಡ್ಬೇಕಂತೇಳಿ ಇವತ್ತು ಇಲ್ಲೇ ಸ್ಟೇ ಮಾಡಿದೆ. ಸೊ ಇವಾಗ ಅಲ್ಲಿಗೆ ಹೊರಡೋಣ. ರಾಜಸ್ಥಾನ್ ಸೈಡ್ ಬಂದರೆ ಈ ಥರ ಮಣ್ಣಿನ ಕಪ್ಪಲ್ಲಿ ಕೊಡ್ತಾರೆ ಟೀನ. ಪೇಪರ್ ಕಪ್ಪು ಯೂಸ್ ಮಾಡ್ತಾರೆ ತೀರಾ ಕಡಿಮೆ, ಕೇಳಿದ್ರೆ ಮಾತ್ರ ಅದ್ರಲ್ಲಿ ಕೊಡ್ತಾರೆ. ಈ ಥರ ಮಣ್ಣಿನ ಕಪ್ಪಲ್ಲಿ ಕಾಫಿ ಕೊಡ್ತಾರೆ. ಇದರಲ್ಲಿ ಇದು 10 ರೂಪಾಯಿ ಅಂತೆ. ಕುಡಿದ್ಬಿಟ್ಟು ಈ ಥರ ಥ್ರೋ ಮಾಡೋದಷ್ಟೇ, ಅದನ್ನು ಯೂಸ್ ಆ್ಯಂಡ್ ಥ್ರೋ ಅಷ್ಟೇ ಮಣ್ಣಿನ ಕಪ್ಪು. ಭಯ್ಯ ಕಿತ್ನ ರೂಪಾಯಿ? ನಿನ್ನೆ ದಿನ ಇದೇ ರೋಡಲ್ಲಿ ಬಂದೆ ನಾನು, ಒಂದು ಒಳ್ಳೆ ವ್ಯೂ ಇತ್ತು. ಸೊ ಮೊದಲು ಹೊರಗಡೆಯಿಂದ ತೋರಿಸೋಣ ಅಂತೇಳಿ ಇಲ್ಲಿಂದ ಹೋಗ್ತಾ ಇದ್ದೀನಿ. ರೋಡ್ ಮಾತ್ರ ತುಂಬ ಖರಾಬಾಗಿದೆ. ಏ ಇಲ್ಲೇ ಸೈಕಲ್ ಹೊಡಿಬೇಕು ಗುರು. ಇಲ್ಲಿಂದ ಒಂದು ಒಳ್ಳೆ ವ್ಯೂ ಇದೆ ಗುರು, ನೋಡಿ ಸೈಕಾಗೋದೆ ನಿನ್ನೆ ದಿನ ಮಾತ್ರ. ಇಲ್ಲಿ ಒಳಗಡೆ ನೋಡೋದಕ್ಕಿಂತ ಹೊರಗಡೆಯಿಂದ ನೋಡೋದಿದೆಯಲ್ಲ ಇಲ್ಲಿ ತುಂಬ ಚೆನ್ನಾಗಿದೆ. ಈ ನೀರಲ್ಲಿ ಆ ಪ್ಯಾಲೇಸ್ ಪ್ರತಿಬಿಂಬ ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ. ತುಂಬ ಮೋಡ ಮುಚ್ಕೊಂಡಿದೆ, ಅಲ್ಲಿ ಸನ್ರೈಸ್ ಆಗ್ತಾ ಇದೆ. ಸೊ ಇಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನೀರೆಲ್ಲ ತುಂಬ ಗಲೀಜಾಗಿದೆ, ಪ್ಲಾಸ್ಟಿಕ್ ಮಾತ್ರ ಸಿಕ್ಕಾಪಟ್ಟೆ ಬಿದ್ದಿದೆ ಆ ಕಡೆ ಎಲ್ಲ. ಇದು ಹೊರಗಡೆಯಿಂದ ಈ ಥರ ನೋಡ್ಬೋದು ನಾವು. ಒಳಗಡೆ ಇದಕ್ಕಿಂತ ತುಂಬ ಚೆನ್ನಾಗಿದೆ. ಸೊ ಇವಾಗ ಒಳಗಡೆ ಹೊರಡೋಣ ಬನ್ನಿ.
ಇಂಥ ಒಳ್ಳೆ ಪ್ಲೇಸಲ್ಲಿ ಇಲ್ಲಿರೋ ಲೋಕಲ್ ಜನಗಳೆಲ್ಲ ಬೇಡದೇ ಇರೋ ಕೆಲಸ ಎಲ್ಲ ಮಾಡ್ಕೊಂಡು ಕೂತಿದ್ದಾರೆ ಇಲ್ಲಿ ನೋಡಿ. ಇದೆಲ್ಲ ಯಾವ ಸ್ಪಾಟ್ ಅನ್ಕೊಬಿಟ್ಟಿದ್ದಾರೆ ಇವರೆಲ್ಲ, ಎಷ್ಟು ಗಲೀಜು ಮಾಡಿದ್ದಾರೆ ಈ ಜಾಗನ. ಅಲ್ಲಿ ನೋಡಿ ಪ್ಲಾಸ್ಟಿಕ್ ಯಾವ ಥರ ಕಾಣ್ತಾ ಇದೆ. ಮುಂದೆ ಕಾಣ್ತಾ ಇರೋ ಪ್ಯಾಲೇಸ್ ಮೇಲೆ ನೋಡಿ ಎಷ್ಟು ಇವು ಪಾರಿವಾಳ ಕೂತಿದ್ದಾವೆ. ಇಲ್ಲೊಬ್ಬ ಕೂತ್ಕೊಂಡು ಈ ಕೊಳಚೆ ನೀರಲ್ಲಿ ಮೀನು ಹಿಡಿತಾ ಇದ್ದಾನೆ. ಮೀನಿಗೆಲ್ಲ ಏನು ಆಗ್ತಾ ಇದ್ದಾನೆ ನೋಡಿ. ಮೀನು ಹಿಡಿತಾ ಇದ್ದಾನೆ ಇಲ್ಲ ಮೀನಿಗೆ ಫುಡ್ ಆಗ್ತಾ ಇದ್ದಾನೆ ಒಂದು ಅರ್ಥ ಆಗ್ತಾ ಇಲ್ಲ. ಇವಾಗ ಈ ಪ್ಯಾಲೇಸ್ ಗೇಟ್ ಹತ್ರ ಹೊರಡ್ತಾ ಇದ್ದೀನಿ. ಹೋಗೋದಕ್ಕೆ ದಾರಿ ನೋಡಿ ಯಾವ ಥರ ಇದೆ ಈ ಪ್ಯಾಲೇಸ್ಗೆ. ಫೈನಲಿ ಗೇಟ್ ಹತ್ರ ಬಂದೆ ಗುರು. ಟಿಕೆಟ್ ಕೌಂಟ್ರ್ ಬೇರೆ ಇದೆ. ಸೊ ಸೈಕಲ್ ಎಲ್ಲಿ ಪಾರ್ಕಿಂಗ್ ಮಾಡ್ಬೇಕಾ ಗೊತ್ತಾಗ್ತಾ ಇಲ್ಲ. ಸೆಕ್ಯೂರಿಟಿ ಕೇಳಿ ಪಾರ್ಕಿಂಗ್ ಮಾಡೋಣ. ಈ ಪ್ಯಾಲೇಸ್ ಗೇಟ್ ನೋಡಿ ಎಷ್ಟು ಸುಂದರವಾಗಿದೆ. ಈ ಪ್ಯಾಲೇಸ್ ಒಳಗಡೆ ಎಲ್ಲ ಮ್ಯೂಸಿಯಂ ಎಲ್ಲ ಇದೆಯಂತೆ. ಸೊ 9 ಗಂಟೆಗೆ ಅದೆಲ್ಲ ಓಪನ್ನು, 9 ಗಂಟೆಗೆ ಟಿಕೆಟ್ ಕೊಡೋದು. ಇವಾಗ 8 ಗಂಟೆ ಆಗಿದೆ. 9 ಗಂಟೆವರೆಗೂ ಎಲ್ಲ ತಿರುಗಾಡ್ರಿ, ಆ ನಂತರ 9 ಗಂಟೆಗೆ ಬಂದು ಟಿಕೆಟ್ ಇಸ್ಕೊಂಡು ಮ್ಯೂಸಿಯಂ ಒಳಗಡೆ ಹೋಗ್ರಿ ಅಂತ ಹೇಳಿದರು. ಸೊ ಒಳಗಡೆ ಬಂದೆ. ಈ ಡೀಗ್ ಪ್ಯಾಲೇಸಲ್ಲಿ ಏನು ವಿಶೇಷ ಸ್ಪೆಷಲ್ ಅಂತಂದರೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ ಈ ಕಾರಂಜಿ, ಇದರಲ್ಲಿ ಫೆಬ್ರವರಿ ಮತ್ತು ಮಾರ್ಚಲ್ಲಿ 2 ತಿಂಗಳು ಇಲ್ಲಿಗೆ ನೀರು ತುಂಬಿಸ್ತಾರೆ. ಅಂದರೆ ಆವಾಗ ಹೋಳಿ ಫೆಸ್ಟಿವಲ್ ಇರುತ್ತಲ್ಲ, ಹಾಗಾಗಿ ಇಲ್ಲಿಗೆಲ್ಲ ನೀರು ತುಂಬಿಸ್ಬಿಟ್ಟು ಇದಕ್ಕೆಲ್ಲ ಆ ನೀರಿಗೆಲ್ಲ ಎಲ್ಲ ಥರದ್ದು ಬಣ್ಣ ಹಾಕಿ ಈ ಊರಿನ ಜನ ಎಲ್ಲ ಇಲ್ಲಿ ಬಂದು ಆ ಫೆಸ್ಟಿವಲ್ ಸೆಲೆಬ್ರೇಟ್ ಮಾಡ್ತಾರೆ. ಇವಾಗ ಇದರಲ್ಲಿ ನೀರಿಲ್ಲ. ಸೊ ಫೆಬ್ರವರಿ ಮತ್ತು ಮಾರ್ಚ್ ಮಂತಲ್ಲಿ ಇಲ್ಲಿ ನೋಡೋದಕ್ಕೆ ತುಂಬ ತುಂಬ ಅಂದರೆ ತುಂಬ ಸುಂದರವಾಗಿರುತ್ತೆ ಇದೆಲ್ಲ ನೋಡೋದಕ್ಕೆ. ಇಲ್ಲಿ ನೋಡ್ತಾ ಇರೋದು ಇದ್ರ ಹೆಸರು ಬಂದುಬಿಟ್ಟು ನುರ್ಜಹಾನ್ ಕಾ ಝೂಲಾ ಅಂತ. ಇದು ಕೂಡ ಟೈಲ್ಸಲ್ಲೇ ಕಟ್ಟಿದ್ದಾರೆ. ಮೇಲ್ಗಡೆ ಹೋಗ್ಬೋದಂತೆ. ಏನೋ ಉರ್ದು ಭಾಷೆನಲ್ಲಿ ಏನೋ ಬರೆದಿದ್ದಾರೆ ನೋಡಿ. ಎಲ್ಲ ಮಾರ್ಬಲ್ಸಲ್ಲೇ ಕಟ್ಟಿದ್ದಾರೆ ಇದನ್ನು.
ಈ ಸುಂದರವಾದ ಪ್ಯಾಲೇಸ್ ಮತ್ತು ಇದನ್ನು ರೆಸಾರ್ಟು ಅಂತಾರೆ. ಇದನ್ನು ಕಟ್ಟಿಸಿದ್ದು 1721ರಲ್ಲಿ ಬದನ್ ಸಿಂಗ್ ಅನ್ನೋರು ಕಟ್ಟಿಸ್ತಾರೆ. ಏನಕ್ಕೆ ಕಟ್ಟಿಸ್ತಾರೆ ಅಂತಂದರೆ, ಇದು ಬೇಸಿಗೆ ಕಾಲದಲ್ಲಿ ಇಲ್ಲಿ ಬಂದು ವಿಶ್ರಾಂತಿ ಪಡೆಯೋದಕ್ಕೋಸ್ಕರ ಈ ದೊಡ್ಡ ಒಂದು ಪ್ಯಾಲೇಸ್ ರೆಸಾರ್ಟ್ನ ಕಟ್ಟಿಸ್ತಾರೆ. ನೋಡಿ, ಎಲ್ಲ ಕಡೆನೂ ಹಸಿರಿಂದ ತುಂಬಿದೆ, ಮರ ಗಿಡ ಹುಲ್ಲು ಮತ್ತು ಪಕ್ಷಿಗಳು ಕೂಗಾಟ, ಒಂಥರ ತುಂಬಾ ಚೆನ್ನಾಗಿದೆ ಇದು. ಯಾವುದೋ ಒಂದು KRSಗೆ ಬಂದಿದ್ದೀನಿ ಅನ್ನೋ ಒಂಥರ ಫೀಲ್ ಆಗ್ತಾ ಇದೆ. KRSಗಿಂತನೂ ತುಂಬ ಚೆನ್ನಾಗಿದೆ ಇದು. ಮರ ಗಿಡ, ಈ ಹುಲ್ಲು, ಆ ಕಲ್ಲಲ್ಲಿ ಕಟ್ಟಿರೋ ಪ್ಯಾಲೇಸು ತುಂಬಾ ಚೆನ್ನಾಗಿದೆ. ಈ ಜಾಗದಲ್ಲಿ ನಾವು ಎರಡು ಥರ ಕಟ್ಟಡ ನೋಡ್ಬೋದು. ಒಂದು ಮಾರ್ಬಲ್ಸ್ ಟೈಲ್ಸಿಂದ ಕಟ್ಟಿದ್ದಾರೆ. ಇವಾಗ ನೋಡ್ತಾ ಇರೋದು ಇದೆಲ್ಲ ಟೈಲ್ಸಿಂದ ಕಟ್ಟಿದ್ದಾರೆ. ಅಲ್ಲೊಂದು ಬಿಲ್ಡಿಂಗ್ ಕಾಣ್ತಾ ಇದೆಯಲ್ಲ, ಅದು ಫುಲ್ಲು ಈ ಥರ ಇಲ್ಲಿ ಕಲ್ಲು ಕಾಣ್ತಾ ಇದೆಯಲ್ಲ, ಇದೇ ಕಲ್ಲಿಂದ ಅದನ್ನು ನಿರ್ಮಾಣ ಮಾಡಿದ್ದಾರೆ. ಇದರಲ್ಲಿ ಏನಕ್ಕೆ ಈ ಥರ ಮಾಡಿದ್ರು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಸೊ ಇದೆಲ್ಲ ಫುಲ್ಲು ಟೈಲ್ಸಲ್ಲೇ ಕಟ್ಬಿಟ್ಟಿದ್ದಾರೆ ನೋಡಿ. ಒಳಗಡೆ ಹೋಗೋದಕ್ಕೆ ಜಾಗ ಇದೆ, ಒಳಗಡೆ ಹೋಗೋಣ ಬನ್ನಿ. ಎಲ್ಲ ಚಿಕ್ಕ ಚಿಕ್ಕ ಬಾಗಿಲುಗಳು, ಎಲ್ಲ ಪಾರಿವಾಳ ಇಲ್ಲೆಲ್ಲ ಸಂಸಾರ ಮಾಡ್ತಾ ಇದ್ದಾವೆ. ಹೆಂಗುರು ಹಿಂಗಿದೆ ಒಳಗಡೆ ಎಲ್ಲ. ಎಲ್ಲ ಸಿವಾಗ ಎಲ್ಲ ಸಿಗ ಬರ್ತಾ ಇದೀನಿ, ಅರ್ಥ ಆಗ್ತಾ ಇಲ್ಲ. ಓ, ಇಲ್ಲಿ ಸೆಕ್ಯೂರಿಟಿ ಬೇರೆ ಇಲ್ಲೊಬ್ಬ ಇದ್ದಾನೆ. ಸೌಂಡ್. ಇಲ್ಲಿಂದ ಅಲ್ಲೊಂದು ಪ್ಯಾಲೇಸ್ ಕಾಣ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸಖತ್ತಾಗಿದೆ ನೋಡಿ. ಗಾರ್ಡನ್ ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲ. ಅಲ್ಲಿ ಗಿಣಿ ಕುತ್ಕೊಂಡು ಏನೋ ಹೇಳ್ತಾ ಇದೆ ನನಗೆ. ಸೊ ಅದ್ರ ಲ್ಯಾಂಗ್ವೇಜ್ ನನಗೆ ಅರ್ಥ ಆಗ್ತಾ ಇಲ್ಲ, ಏನು ಹೇಳ್ತಾ ಇದೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಅರ್ಥ ಆಯ್ತಾ ಏನಾದರೂ? ಇಲ್ಲಿಂದ ಒಂದು ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. ಈ ಪ್ಯಾಲೇಸಲ್ಲಿ ತುಂಬ ಗಿಳಿನೇ ತುಂಬ್ಕೊಬಿಟ್ಟಿದ್ದಾವೆ. ಇಲ್ಲೊಂದು ಪ್ಯಾಲೇಸ್ ಇದೆ. ಈ ಪ್ಯಾಲೇಸ್ ನೋಡಿ, ಇದು ಮಣ್ಣಿಂದ ಕಟ್ಟಿದ್ದಾರೆ. ಸೊ ಎಲ್ಲ ಅಲೆ ಮಣ್ಣೆಲ್ಲ ಉದುರೋಗ್ತಾ ಇದೆ ನೋಡಿ. ಒಳಗಡೆ ಕಲ್ಲಿದೆ, ಕಲ್ಲಿಂದ ಕಲ್ಲು ಮತ್ತು ಮಣ್ಣು ಸುಣ್ಣ ಅದೆಲ್ಲ ಮಿಕ್ಸ್ ಮಾಡಿ ಕಟ್ಟಿದ್ದಾರೆ ಈ ಒಂದು ಕಟ್ಟಡನ. ಅಲ್ಲಿ ಕಾಣ್ತಾ ಇರೋದು ಅದೆಲ್ಲ ಫುಲ್ಲು ಟೈಲ್ಸಿಂದ ಕಟ್ಟಿದ್ದಾರೆ ಅದನ್ನು. ಈ ಜಾಗದಲ್ಲಿ ಇಲ್ಲಿರೋ ಆಧುನಿಕ ಪ್ರೇಮಿಗಳು ಅವರು ಹೆಸರುಗಳನ್ನು ಇಲ್ಲಿ ಪ್ರದರ್ಶನಕ್ಕಿಟ್ಟಿದ್ದಾರೆ. ಏನೇನೋ ಬರೆದಿದ್ದಾರೆ ಈ ಕಡೆ.
ಅಲ್ಲಿ ಕಾಣ್ತಾ ಇರೋದು ಅದು ಸುರಜ್ ಭವನ. ನಾನಿವಾಗಿರೋದು ಇಲ್ಲಿ ಕಾಣ್ತಾ ಇರೋದು ಇದು ಹರ್ದೇವ್ ಭವನ ಅಂತ. ಸೊ ಸುರಜ್ ಅನ್ನೋರು ಅವರ ಆಸ್ತಿಗಳನ್ನೆಲ್ಲ ತುಂಬ ಭದ್ರವಾಗಿ ಇಡೋದಕ್ಕೆ, ಅಂದರೆ ಆ ಕಾಲದಲ್ಲಿ ಅಲ್ಲೇ ಮೊಘಲರ ಕಣ್ಣು ಬಿದ್ದಿರುತ್ತೆ ಈ ಪ್ಯಾಲೇಸ್ ಮೇಲೆ. ಹಾಗಾಗಿ ಭದ್ರವಾಗಿ ಇಡೋದಕ್ಕೋಸ್ಕರ ಈ ಒಂದು ಪ್ಯಾಲೇಸ್ನ, ಇದೊಂದು ಕಟ್ಟಡನ ಕಟ್ಟಿಸ್ತಾರೆ. ಹರ್ದೇವ್ ಭವನದಲ್ಲಿ ಎಷ್ಟು ಕೆಟ್ಟು ಸ್ಮೆಲ್ ಬರ್ತಾ ಇದೆ ಅಂದರೆ ನೀವು ನೋಡ್ತಾ ಇರ್ಬೋದು ಹೇಗೆ ಇಟ್ಕೊಂಡಿದ್ದಾರೆ ಇದನ್ನೆಲ್ಲ. ಇಲ್ಲಿ ಒಂದು ನಿಮಿಷನೂ ಇರೋದಕ್ಕಾಗ್ತಾ ಇಲ್ಲ, ಅಷ್ಟು ಕೆಟ್ಟ ಸ್ಮೆಲ್ ಬರ್ತಾ ಇದೆ. ಈ ಬಾವಲಿಗಳೆಲ್ಲ ಇಲ್ಲಿ, ಯಪ್ಪ, ತುಂಬ ಸ್ಮೆಲ್ ಬರ್ತಾ ಇದೆ. ಒಳಗಡೆ ಹೋಗೋದಕ್ಕಾಗ್ತಾ ಇಲ್ಲ. ನೋಡಿ, ಇದೆಲ್ಲ ಕಲ್ಲಿಂದನೇ ಕಟ್ಟಿದ್ದಾರೆ, ಇದೆಲ್ಲ ಕಲ್ಲಿಂದಿದು. ಏನಕ್ಕೆ ಈ ಥರ ಕೈ ಬಿಟ್ಟಿದಾರೋ ಗೊತ್ತಾಗ್ತಾ ಇಲ್ಲ ಇದನ್ನು. ಸೆಕ್ಯೂರಿಟಿ ಮಾತ್ರ ಇದ್ದಾರಷ್ಟೇ, ಬಟ್ ಯಾವುದು ನೀಟ್ನೆಸ್ ಇಲ್ಲ. ಗಾರ್ಡನ್ ಮಾತ್ರ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ, ಬಟ್ ಈ ಕಟ್ಟಡನೆಲ್ಲ ಯಾರು ಕೂಡ ಏನೂ ಮಾಡ್ತಾ ಇಲ್ಲ, ನೋಡ್ತಾ ಇಲ್ಲ. ಈ ಪ್ಯಾಲೇಸ್ ಎಲ್ಲಿದೆ ಅಂತ ನಾನು ಹೇಳೇ ಇಲ್ಲಲ್ವಾ? ಈ ಪ್ಯಾಲೇಸ್ ಇರೋದು ಡೀಗ್ ಅನ್ನೋ ಒಂದು ಡಿಸ್ಟಿಕ್ಕಲ್ಲಿ. ಈ ಪ್ಯಾಲೇಸ್ ಹೆಸರು ಬಂದುಬಿಟ್ಟು ಡೀಗ್ ಅಂತ, ಡೀಗ್ ಪ್ಯಾಲೇಸ್. ಇದು ಇಲ್ಲಿಂದ 35 ಕಿಲೋಮೀಟರ್ ಮುಂದೆ ಹೋದರೆ ಭರತ್ಪುರ್ ಮತ್ತು ಆಗ್ರಾ ತಾಜ್ ಮಹಲ್ ಇದೆ. ಆ 35 ಕಿಲೋಮೀಟರ್ ಹಿಂದೆ ಇರೋದೇ ಡೀಗ್. ಈ ಡೀಗ್ ಪ್ಯಾಲೇಸ್ ಇದೆ ಇಲ್ಲಿ. ಇದು ನೋಡಿ, ಕಲ್ಲಲ್ಲಿ ಏನೋ ನಿರ್ಮಾಣ ಮಾಡಿದ್ದಾರೆ. ಇದೇನೋ ಮೊಬೈಲಲ್ಲಿ ಗೇಮ್ ಬರುತ್ತಲ್ಲ, ಆ ಗೇಮ್ ಥರ ಇದೆ ಇದು. ನನಗೂ ಕ್ಲಾರಿಟಿ ಗೊತ್ತಾಗ್ತಾ ಇಲ್ಲ. ಸೊ ನಿಮಗೆ ಗೊತ್ತಿದ್ರೆ ಇದು ಕಾಮೆಂಟ್ ಮಾಡಿ ಏನಂತ, ನಂಗೆ ಗೊತ್ತಿಲ್ಲ. ಇದು ಕಲ್ಲಲ್ಲೇ ನಿರ್ಮಾಣ ಮಾಡಿದ್ದಾರೆ. ಆ ನಂತರ ಮೇಲ್ಗಡೆ ಎಲ್ಲ ಕಬ್ಬಣದಲ್ಲೇನೋ ಕಟ್ಟಿದ್ದಾರೆ. ಇಲ್ಲೇನೋ ತುಂಬ ಸೇಫಾಗಿರಲಿ ಅಂತ ಏನೋ ಕಟ್ಟಿರ್ಬೋದು, ಇಲ್ಲ ಅಲ್ಲೇನಾದರೂ ಬಂದು ರಾಜ ಏನಾದರೂ ಕುತ್ಕೊಳ್ಳೋಣ ಗೊತ್ತಿಲ್ಲ. ಸೊ ಇದೇನೋ ಸ್ಪೆಷಲ್ ಆಗಿದೆ ಜಾಗ ಇದು, ನನಗೆ ಅರ್ಥ ಆಗ್ತಾ ಇಲ್ಲ ಇದು. ಹಿಂದೆ ಕಾಣ್ತಾ ಇರೋ ಪ್ಯಾಲೇಸ್ನ ಭರತ್ಪುರದ ರಾಜ ಬಲ್ವಂತ್ ಸಿಂಗ್ ಅನ್ನೋರು ಈ ಪ್ಯಾಲೇಸ್ನ ಕಟ್ಟಿಸ್ತಾರೆ. 1826ರಿಂದ 1853ವರೆಗೂ ಈ ಪ್ಯಾಲೇಸ್ನ ಕಟ್ಟಿಸ್ತಾರೆ. ಈ ಪ್ಯಾಲೇಸ್ನ ಕಟ್ಸೋದು ಒಂದೇ ಅಲ್ಲ, ಹಿಂದೆಗಡೆ ಕಾಣ್ತಾ ಇದೆಯಲ್ಲ ಈ ಕಾರಂಜಿ, ಅಂದರೆ ಈ ಫೀಲ್ಡಲ್ಲಿ ಎಷ್ಟು ಕಾರಂಜಿ ಇದೆಯೋ ಅದನ್ನೆಲ್ಲ ಬಲ್ವಂತ್ ಸಿಂಗ್ ಅನ್ನೋರೇ ಕಟ್ಸೋದು. ನೋಡಿ, ಇಲ್ಲೊಂದು ಸ್ಟೇಜ್ ಕಾಣ್ತಾ ಇದೆ, ಹಿಂದೆಗಡೆ ಕಾರಂಜಿ ಇದೆ. ಅಂದರೆ ಇಲ್ಲಿ ಅವರು ಬೇಸಿಗೆ ಕಾಲದಲ್ಲಿ ಮಾತ್ರ ಇಲ್ಲಿಗೆ ಬರೋರು. ಹಿಂದೆ ಎಲ್ಲ ಕಾರಂಜಿ ಎಲ್ಲ ಇದೆ, ಅದರಲ್ಲೆಲ್ಲ ನೀರು ತುಂಬಿಸೋರು. ಮತ್ತು ಇದರಲ್ಲೆಲ್ಲ ಏನಾದರೂ ಕಾರ್ಯಕ್ರಮಗಳು ಮಾಡಿದರೆ ಈ ಸ್ಟೇಜ್ ಮೇಲೆ ಮಾಡೋರು. ಸಾಮಾನ್ಯ ಜನಗಳೆಲ್ಲ ಇಲ್ಲೆಲ್ಲ ಇರೋರು, ಆ ಕಡೆ ಈ ಕಡೆ ಎಲ್ಲ ಗಾರ್ಡನ್ ಇದೆ, ಅಲ್ಲೆಲ್ಲ ಇರೋರಂತೆ. ಸೊ ಇನ್ನು ಆ ಕಡೆ ತುಂಬ ಹಳೆ ಬಿಲ್ಡಿಂಗ್ಗಳಿದ್ದಾವೆ, ಅಲ್ಲಿಗೂ ಹೋಗೋಣ ಬನ್ನಿ. ಅಲ್ಲಿ ಕಾಣ್ತಾ ಇರೋದು ಅದು ಕೇಶವ ಭವನ, ಇಲ್ಲಿ ಕಾಣ್ತಾ ಇರೋದು ಇದು ರೂಪ್ ಸಾಗರ್ ಅಂತ. ಈ ರೂಪ್ ಸಾಗರ್ ಇದೇ ಥರ ಇನ್ನೊಂದು ಬಲಗಡೆ ಒಂದಿದೆ. ಅಂದರೆ ಈ ಪ್ಯಾಲೇಸ್ ಇದೆಯಲ್ಲ, ಈ ಪ್ಯಾಲೇಸ್ ಬಲಗಡೆ ಇನ್ನೊಂದಿದೆ. ಈ ಪ್ಯಾಲೇಸ್ ಒಳಗಡೆ ಎಲ್ಲ ಬೇಸಿಗೆ ಕಾಲದಲ್ಲಿ ನೀರು ಸಪ್ಲೈ ಆಗೋದಕ್ಕೆ ಈ ಎರಡು ಪುಷ್ಕರಣಿ, ಅಂದರೆ ಇದು ಕಲ್ಯಾಣಿ ಥರ ಇದಾವಲ್ಲ, ಇದರಿಂದ ನೀರು ಈ ಪ್ಯಾಲೇಸಿಗೆ ಸಪ್ಲೈ ಆಗೋದಂತೆ. ಮತ್ತು ಅದ್ರ ಸ್ಪೆಷಾಲಿಟಿ ಏನಂತಂದರೆ, ಮದನ್ ಸಿಂಗ್ ಇದಾನಲ್ಲ, ಬೇಸಿಗೆ ಕಾಲದಲ್ಲಿ ಅವರು ಇದು ರೆಸಾರ್ಟ್ ಮಾಡ್ಕೊಂಡಿದ್ರಂತೆ. ಅವರಿಗೆ ಮಳೆ ಬರೋ ಥರ ಫೀಲ್ ಆಗ್ತಾ ಇರಬೇಕು ಅಂದರೆ ಒಳಗಡೆ ಎಲ್ಲ ಲೈಟಿಂಗ್ಸ್ ಅದೆಲ್ಲ ಸೆಟ್ ಮಾಡಿಬಿಟ್ಟು, ಮತ್ತು ಗುಡುಗು ಮಿಂಚು ಸಿಡಿಲು ಆ ಸೌಂಡೆಲ್ಲ ಬರೋದಕ್ಕೆ ಅದೆಲ್ಲ ಆ ಥರ ಸ್ಪೀಕರೆಲ್ಲ ಸೆಟ್ ಮಾಡಿಬಿಟ್ಟು ಹೊರಗಡೆ ಬಂದರೆ ಮಳೆ ಬರ್ತಾ ಇರಬೇಕು. ಅಂದರೆ ಇಲ್ಲೆಲ್ಲ ನೀರೆಲ್ಲ ಚಿಮ್ಮೋ ಥರ ಅದನ್ನೆಲ್ಲ ಮಾಡಿಬಿಟ್ಟು ಯಾವುದೋ ಒಂದು ಮಳೆ ಬರ್ತಾ ಇದೆ, ಮಳೆ ಬರ್ತಾ ಇದೆ, ಮಳೆಗಾಲದಲ್ಲಿದ್ದೀವಿ ಅನ್ನೋ ಥರ ಒಂದು ಫೀಲ್ ಆಗೋ ಥರ ಇದು ಈ ಒಂದು ಕೇಶವ ಭವನನ ಮಾಡ್ಕೊಂಡಿದ್ರಂತೆ. ಫೆಬ್ರವರಿ ಮತ್ತು ಮಾರ್ಚ್ ಮಂತಲ್ಲಿ ಇಲ್ಲಿ 2 ತಿಂಗಳು ಹೋಳಿ ಸೆಲೆಬ್ರೇಟ್ ಮಾಡ್ತಾರೆ. ಆ ಕಾಲದಲ್ಲಿ ಇದಕ್ಕೆಲ್ಲ ನೀರು ತುಂಬಿಸ್ತಾರಂತೆ. ಆ ಮಂತಲ್ಲಿ ನೀರು ತುಂಬಿಸಿ ಬಣ್ಣ ಬಣ್ಣ ಅಂದರೆ ಎಲ್ಲ ಥರದ ಬಣ್ಣ ಎಲ್ಲ ಮಿಕ್ಸ್ ಮಾಡಿ ಹಾಕಿ ಈ ಊರಿನ ಜನ ಮತ್ತು ಇಲ್ಲಿಂದ 35 ಕಿಲೋಮೀಟ್ರ್ ಮುಂದೆ ಹೋದರೆ ಭರತ್ಪುರ್ ಅಂತ ಇದೆ. ಮದನ್ ಸಿಂಗ್ ಅದೇ ಊರಿಂದ ಇಲ್ಲಿಗೆ ಬಂದು ಬೇಸಿಗೆ ಕಾಲದಲ್ಲಿ ಇಲ್ಲಿ ಈ ರೆಸಾರ್ಟ್ ಕಟ್ಟಿಸಿದ್ದು. ಅಲ್ಲಿರೋ ಜನ ಮತ್ತು ಇಲ್ಲಿ ಡೀಗಲ್ಲಿರೋ ಜನ ಇಲ್ಲಿಗೆ ಬಂದುಬಿಟ್ಟು 2 ತಿಂಗಳು ತುಂಬ ಹೋಳಿ ಸೆಲೆಬ್ರೇಟ್ ಮಾಡ್ತಾರೆ. ಈ ಗಾರ್ಡನ್ ಮಧ್ಯ, ಈ ಹಚ್ಚ ಹಸಿರಾಗಿರೋ ಗಾರ್ಡನ್ ಮಧ್ಯ ಹೋಳಿ ಸೆಲೆಬ್ರೇಟ್ ಮಾಡ್ತಾಯಿದ್ರೆ ಎಷ್ಟು ಚೆಂದ ಇರುತ್ತಲ್ವ. ತುಂಬ ಮಳೆ ಮೋಡ ಆಗಿದೆ. ಎಷ್ಟು ಕ್ಲೈಮೇಟ್ ನೋಡಿ ಎಷ್ಟು ಚೆನ್ನಾಗಿದೆ. ಅಲ್ಲೊಂದು ಮರ ಇದೆ. ಇನ್ನೇನು ಈ ಪ್ಯಾಲೇಸ್ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಡೋ ಟೈಮ್ ಬಂತು. ಈ ಪ್ಯಾಲೇಸ್ನ ತುಂಬ ಅಂದರೆ ತುಂಬ ನೀಟಾಗಿ ಇಟ್ಕೊಂಡಿದ್ದಾರೆ. ಆದರೆ ಕೆಲವೊಂದು ಕಟ್ಟಡಗಳು ಮಾತ್ರ ಒಳಗಡೆ ಎಂಟ್ರಿ ಆಗೋದಕ್ಕಾಗೋದಿಲ್ಲ, ಅಷ್ಟು ಸ್ಮೆಲ್ ಬರ್ತಾ ಇದೆ. ಏನಕ್ಕೆ ಅದನ್ನೆಲ್ಲ ಹಾಗೆ ಬಿಟ್ಟಿದ್ದಾರೋ ಗೊತ್ತಿಲ್ಲ.
ಸೊ ಇಲ್ಲಿ ಇದೊಂದು ಭರತ್ಪುರ್ ಪಕ್ಷಿಧಾಮನೂ ಅಂತ ಅನ್ಬೋದು. ಈ ಪ್ಯಾಲೇಸ್ ಜೊತೆಗೆ ಪಕ್ಷಿಧಾಮನೂ ಅನ್ಬೋದು ಇದನ್ನು. ಅಷ್ಟೊಂದು ಪಕ್ಷಿಗಳಿಲ್ಲಿದ್ದಾವೆ. ಆ ಪಕ್ಷಿಗಳು, ಈ ಗ್ರೀನ್ ಗಾರ್ಡನ್ನು, ಆ ಪ್ಯಾಲೇಸು ಅದೆಲ್ಲ ನೋಡ್ತಾ ಇದ್ದರೆ ಒಂಥರ ತುಂಬಾ ಚೆನ್ನಾಗಿದೆ. ಸೊ ಇವಾಗ ಮತ್ತೆ ಗೇಟಿಂದ ವಾಪಸ್ ಹೊರಡ್ತಾ ಇದ್ದೀನಿ. ಮಳೆ ಹನಿ ಬೇರೆ ಶುರುವಾಯಿತು. ಇಲ್ಲಿಂದ ಆಗ್ರಾ 85 ಕಿಲೋಮೀಟರ್ ಇದೆ. ಇವತ್ತು ಸಂಜೆ ಹೋಗೋದೊಳಗೆ ಟ್ರೈ ಮಾಡ್ತೀನಿ. ಸರಿ, ಹೊರಡೋಣ ಬನ್ನಿ ಹೊರಗಡೆ. ಈ ಡೀಗಲ್ಲಿ ಒಂದು ದೇವರಿಗೆ ಆರತಿ ಎತ್ಕೊಂಡು ಹೋಗ್ತಾ ಇದ್ದಾರೆ ಇಲ್ಲಿರೋ ಜನಗಳು. ಇನ್ನೇನು ಮಳೆ ಶುರುವಾಯ್ತು, ಇವಾಗ ರೈಡು ಶುರು ಮಾಡೋಣ. ಭರತ್ಪುರ ಹಾಗೆ ಆಗ್ರಾ ಕಡೆ ಹೊರಡ್ತಾ ಇದ್ದೀನಿ. ಸೊ ಟೈಮ್ ಆಲ್ರೆಡಿ 10 ಗಂಟೆ ಆಗಿದೆ. ಆದಷ್ಟು ಬೇಗ ಇವತ್ತು ಸಂಜೆ ಒಳಗಡೆ ಆಗ್ರಾ ರೀಚ್ ಆಗಬೇಕು. ಇದನ್ನು ಹಾಕೊಂಡು ಇವಾಗ ಹೊರಡ್ತಾ ಇರೋಣ. ಯಾವುದೋ ಫೆಸ್ಟಿವಲ್ ಎಲ್ಲ ತುಂಬ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಯಾರೋ ಸ್ವಾಮೀಜಿ ಹಿಂದೆ ಕೂತಿದ್ದಾರೆ. ಏನು ಫಂಕ್ಷನ್ ಅಂತ ಗೊತ್ತಿಲ್ಲ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮಗೆ ಎಷ್ಟು ಅಮೌಂಟ್ ಹಾಕಬೇಕು ಅನ್ಸುತ್ತೋ ಅಷ್ಟು ಅಮೌಂಟ್ ಹಾಕಿ ನನ್ನ ಜರ್ನಿನ ಇನ್ನಷ್ಟು ಸಪೋರ್ಟ್ ಮಾಡ್ತಾಯಿರಿ.